ಸರ್ ನಮಸ್ತೆ.
ನಮಸ್ತೆ,
ಫಸ್ಟು ನಿಮ್ಮ ಪರಿಚಯ ಮಾಡ್ತೀನಿ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ದಯಾನಂದ್ ಗೌಡ ಅಂತ. ದಯಾನಂದ್ ಗೌಡ ಅಂತ ನನ್ನ ಹೆಸರು. ನಮ್ಮೂರು ಬಂದು ಗಿಡದಪಾಳ್ಯ.
ಹ್ಞೂ
ನಾವು ಆಲ್ಮೋಸ್ಟ್ ಅಲ್ಲಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಕುರಿ ಸಾಕಿದ್ದೀವಿ.
ಹ್ಞೂ
ಸೊ ಅದಕ್ಕೆಲ್ಲ ಮೇವು ಫೀಡಿಂಗ್ ಏನು ಮಾಡ್ಕೋತೀವಿ ಅಂದರೆ ಸೈಲೇಜ್ ಥರ ಮಾಡ್ಕೋತೀವಿ. ಜೋಳ ನಾವೇ ಬೆಳ್ಕೋತೀವಿ, ಇಲ್ಲಾಂದರೆ ಕೊಂಡ್ಕೋತೀವಿ. ಜೋಳನ ಕೊಂಡ್ಕೊಂಬಂದು ಎಲ್ಲ ಕಟ್ ಮಾಡಿಬಿಟ್ಟು, ಇದು ಒನ್ ಟನ್ ಬ್ಯಾಗ್, ಇದು ಒಂದು ಟನ್ ಬ್ಯಾಗ್ ಇದು.
ಒಂದು ಟನ್ ಬ್ಯಾಗು. ಹ್ಞೂ
ಈ ಬ್ಯಾಗ್ ಕಾಸ್ಟ್ ಬಂದು ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ ಬಜಾರಲ್ಲಿ ನಿಮಗೆ. ತೊಗೊಂಡು ಬಂದು ಮಾಮೂಲಿ ಸ್ಟೋರಲ್ಲೆಲ್ಲ ಸಿಗ್ತಾ ಇರುತ್ತೆ.
ಎಲ್ಲಿ ಸಿಗುತ್ತೆ? ಯಾವ ಕಡೆ ಪ್ರದೇಶ, ಯಾವ ಕಡೆ ಸಿಗುತ್ತೆ?
ಕೆಲವು ರೈತರುಗಳು, ನಮ್ಮ ಥರ ರೈತರುಗಳು ಏನು ಮಾಡ್ತಾರೆ ಅಂದರೆ ಕೊಂಡ್ಕೊಂಬಂದು ಅವ್ರು ಮಾರ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಮತ್ತು ಅವರು ಮಾಡ್ಕೊಂಡಿರ್ತಾರೆ. ನಮಗೆ ನಾವು ಒಂದು ಹತ್ತು ಬ್ಯಾಗ್ ತರ್ಸ್ಕೊಂಡಿರ್ತೀವಿ, ಐದು ಬ್ಯಾಗ್ ಯೂಸ್ ಆಗಿರುತ್ತೆ, ಇನ್ನೈದು ಬ್ಯಾಗ್ ಯೂಸ್ ಆಗಿರಲ್ಲ. ಬೇರೆ ರೈತರು ಕೇಳಿದಾಗ ಅವ್ರಿಗೆ ಕೊಡ್ತೀವಿ ನಾವು.
ಹ್ಞೂ
ಆ ಥರ ನಾವು ಕಲೆಕ್ಟ್ ಮಾಡ್ಕೊಂಡಿರೋದು ಆ ಥರನೇ. ಇದಕ್ಕೆಲ್ಲ ಫುಲ್ ಜೋಳ ತುಂಬಿರ್ತೀವಿ. ಇದಕ್ಕೆ ಏನೇನು ಹಾಕಿರ್ತೀವಿ ಅಂದರೆ ನಾವು ಸದ್ಯಕ್ಕೆ ಕಂಪ್ನಿಲಿ ಹಾಕ್ಬೇಕಾದ್ರೆ ಮೊಸರು, ಹಾಲು, ಜೇನುತುಪ್ಪ ಎಲ್ಲ ಹಾಕಿರ್ತಾರೆ. ನಾವು ಬೆಲ್ಲದ ನೀರು, ಉಪ್ಪಿನ ನೀರು ಮಾತ್ರ ಹಾಕಿರ್ತೀವಿ.
ಹ್ಞೂ
ಹಾಕ್ಬಿಟ್ಟು ಇದನ್ನು ಫುಲ್ ಒಂದು ಟನ್ ಬ್ಯಾಗ್ ಹಾಕ್ಬಿಟ್ಟು ಬಿಗ್ಗಿಯಾಗೆ ಫುಲ್ ತುಣಿರ್ಬೇಕು. ಏರು ಏರು ಏರ್ ಹೋಗ್ಬಾರ್ದು, ಒಂಚೂರು ಒಂಚೂರು ಏರ್ ಹೋಗ್ಬಾರ್ದು.
ಒಂಚೂರು.
ಹಂಗೆ ನೀಟಾಗಿ ತುಣಿದ್ಬಿಟ್ಟು ಕ್ಲೀನಾಗಿ ಪ್ಯಾಕ್ ಮಾಡಿರ್ತೀವಿ.
ಹ್ಞೂ
ಅದಾದಮೇಲೆ ಅದ್ಮೇಲೆ ಲೋಡ್ ಹಾಕಿರ್ತೀವಿ. ಏನಕ್ಕೆ ಅಂದರೆ ಇನ್ನೂ ಸ್ವಲ್ಪ ಎಲೆ ಹತ್ರ ಎಲ್ಲ ಇರೋ ಲೋಡ್ಗಳೆಲ್ಲ ಆಚೆ, ಏರೆಲ್ಲ ಆಚೆ ಬರಲಿ, ಎಲೆ ಸಂದಿ ಇರೋ ಸಣ್ಣ ಪುಟ್ಟ ಏರ್ ಇರುತ್ತಲ್ವ ಅದೆಲ್ಲ ಆಚೆ ಬರಲಿ ಅಂದರೆ ಈ ಥರ ಲೋಡ್ ತುಂಬಿರ್ತೀವಿ.
ಹ್ಞೂ
ಆಮೇಲೆ ತಿರ್ಗಾ ಫೋರ್ ಡೇಸ್ ಆದಮೇಲೆ ತಿರ್ಗಾ ಬಿಚ್ಬಿಟ್ಟು ನೀಟಾಗಿ ಒಂದೊಂದ್ಸಲ ಏರ್ ಹೋಗ್ಸ್ಬಿಟ್ಟು ನೀಟಾಗಿ ಕಟ್ಬಿಡ್ತೀವಿ. ಕಟ್ಬಿಟ್ಟು ಆದಮೇಲೆ ಇದು ಸೇಮ್ ಹಾಲು ಹೆಂಗೆ ಎಪ್ಪಾಗುತ್ತೋ ಅದೇ ರೀತಿ ಎಪ್ಪಾಗಬೇಕಿದು. ಹಾಲಿಗೆ ಒಂದು ನೈಟ್ ಬೇಕು.
ಎಷ್ಟು ದಿವಸ ಬೇಕು ಸರ್ ರೆಡಿ ಆಗೋದಕ್ಕೆ?
ಇದು ಎಪ್ಪಾಗೋಕ್ಕೆ ಫಾರ್ಟಿ ಫೈವ್ ಡೇಸ್ ಬೇಕು, ಫಾರ್ಟಿಯಿಂದ ಫಾರ್ಟಿ ಫೈವ್ ಡೇಸ್ ಬೇಕು ನಿಮಗೆ. ಅದಾದಮೇಲೆ ನೀವು ಒಂದು ವರ್ಷ ಮಾಡಿಕೊಂಡ್ರೆ ಇದು ಹಾಳಾಗಲ್ಲ.
ಹಾಳಾಗಲ್ಲ.
ನೀರು ಬೀಳಬಾರ್ದು, ನೀರು ಬೀಳಬಾರ್ದು, ಒಳಕ್ಕೆ ಏರ್ ಹೋಗ್ಬಾರ್ದು.
ಹ್ಞೂ ಅಂದರೆ ಓಪನ್ ಮಾಡಾದ್ಮೇಲೂ.
ಏರೋದು ನೀರು ಬಿತ್ತು ಅಂದರೆ ಹಾಳಾಗ್ಬಿಡುತ್ತೆ. ಓಪನ್ ಮಾಡಾದ್ಮೇಲೂ ನೀವು ಕ್ಲೀನಾಗಿ ತೊಗೊಂಡು ವಾಪಸ್ ಹೆಂಗೈತು ಹಂಗೆ ಕಟ್ಟಬೇಕು ನೀವು. ವಾಪಸ್ ಹಂಗೆ ಗಾಳಿ ಬಿಟ್ಬಿಟ್ರೆ ಹಾಳಾಗ್ಬಿಡುತ್ತೆ.
ಹ್ಞೂ
ಅದ್ರ ಒಳಗಡೆ ಯಾವ ರೀತಿ ಇರುತ್ತೆ ಅಂದರೆ ಸೈಲೇಜು ಫಾರ್ಟಿ ಫೈವ್ ಡೇಸ್ ಎಪ್ಪಾದಮೇಲೆ ಈ ಥರ ಇರುತ್ತೆ, ಈ ಥರ ಬರುತ್ತೆ ನಿಮಗೆ.
ಹ್ಞೂ
ಸ್ಮೆಲ್ಲು ಗಮ್ ಅಂತ ಇರುತ್ತೆ ನಿಮಗೆ. ಇದೆಲ್ಲ ಎಪ್ಪಾಗಿರುತ್ತೆ. ಇದು ಒಂದ್ಸಲಿ ನೀವು ಓಪನ್ ಮಾಡಿದ್ಮೇಲೆ ಇಲ್ಲ ಕ್ಲೀನಾಗಿ ಕಟ್ಟಿಕ್ಬೇಕು, ಇಲ್ಲ ಬಳಸ್ಕೊಡ್ಬೇಕು ಪೂರ್ತಿ. ನಾವು ನಮ್ಗೆ ದಿವಸಕ್ಕೆ ಐವತ್ತು ಕೆ ಜಿ ಬೇಕಿದು ಈ ಶೆಡ್ಡಿಗೆ, ಆ ಶೆಡ್ಡಿಗೆ ಐವತ್ತು ಕೆ ಜಿ ಬೇಕು ಒಂದು ಬ್ಯಾಗು.
ಹ್ಞೂ ಒಂದು
ಈ ಬ್ಯಾಗ್ ಬಂದು ಫಿಫ್ಟಿ ಬ್ಯಾಗ್ ಇದು, ಐವತ್ತು ಕೆ ಜಿ ಬ್ಯಾಗ್ ಇದು.
ಹ್ಞೂ ಒಂದು ಒಂದು ಚೀಲ ಐವತ್ತು ಕೆ ಜಿ ಚೀಲ ಒಂದು ಬ್ಯಾಗ್ ಇದು.
ದಿವಸಕ್ಕೆ ನಮಗೆ ಎರಡು ಬ್ಯಾಗ್ ಯೂಸ್ ಮಾಡ್ತೀವಿ. ಒಂದು ಟನ್ ನಮಗೆ ಹತ್ತು ದಿವಸದಿಂದ ಹನ್ನೆರಡು ದಿವಸ ಬರುತ್ತೆ ನಮಗೆ.
ಹ್ಞೂ
ಇವಾಗ ಇನ್ ಕೇಸ್ ಮಳೆ ಬಂದ್ಬಿಡ್ತು, ಈ ಜಿಡಿ ಹಿಡ್ಕೊಬಿಡ್ತು, ಆವಾಗ ಅಂದರೆ ಎರಡು ಬ್ಯಾಗ್ ಮೂರು ಬ್ಯಾಗ್ ಯೂಸ್ ಮಾಡ್ತೀವಿ. ಹೆಣ್ಣು ಕುರಿಗೆಲ್ಲ ಬೇಕು. ಹೆಣ್ಣು ಕುರಿ ಮೇಯಕ್ಕೆ ಹೋಗಲಿಲ್ಲ, ಮನೇಲಿ ಫಂಕ್ಷನ್ ಮಾಡ್ಕೋತೀವಿ, ಆವಾಗೆಲ್ಲ ಕೂಡ ಹಾಕ್ಬಿಟ್ಟು ರಸ್ಮೆ ಹಾಕೋತೀವಿ ನಾವು. ಇದು ಕಂಪಲ್ಸರಿ ಟಗರುಗಳಿಗೆ ರಸ್ಮೆ ಸಂಜೆ ಟೈಮ್ ಹಾಕೇ ಹಾಕ್ತೀವಿ. ಇವಾಗೆಲ್ಲ ರಸ್ಮೆ ಕೊಂಡ್ಕೊಂಡ್ರೆ ತುಂಬ ಕಾಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾವೇ ಇವಾಗೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಒಟ್ಟು ಎಂಟು ಟನ್ ಇದೆ, ಎಂಟು ಟನ್ನೆಲ್ಲ ನಾವೇ ಪ್ರಿಪೇರ್ ಮಾಡ್ಕೊಂಡಿರೋದು.
ಸರ್, ಈಗ ಏನಾಗುತ್ತೆ ಅಂದ್ರೆ ಒಬ್ಬೊಬ್ರು ಈ ಗುಂಡಿ ತೆಗೆದು ಸೈಲೇಜ್ ಮಾಡ್ತಾರೆ, ಇಲ್ಲ ಅದಕ್ಕೇನೋ ಒಂಥರ ಸಪ್ರೇಟಾಗಿ ಮಾಡಿ ಮಾಡ್ತಾರೆ.
ಹಾಂ,
ಈಗ ನಿಮ್ಗೆ ಈ ಥರ ಎಲ್ಲಿ ನೋಡಿದ್ರೆ ನೀವು ಬ್ಯಾಗ್ ಇದೆ ಈ ಥರ ಅಂದ್ಬಿಟ್ಟು?
ಈ ಥರ ಬ್ಯಾಗ್ ಹೆಂಗೆ ಮಾಡ್ಬೋದು, ಏನು ಕತೆ ಅಂದರೆ, ಇವಾಗ ಮಾಮೂಲಿ ಸೈಲೇಜರ್ ಕಂಪ್ನಿಯಿಂದ ತರ್ಸ್ಕೋಬೇಕಾದ್ರೆ ಅವರು ರೋಲ್ ಉಂಡೆ ಕೊಡ್ತಾರೆ, ಚೀಲದ ಉಂಡೆ ಕೊಡ್ತಾರೆ.
ಹ್ಞೂ
ಸೊ ಆಮೇಲೆ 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 ಈ ಕೆಲವು ರೈತರುಗಳು ಕೆಲವು ಕಡೆ ಎಲ್ಲ ಸುಧಾರ್ಕೊಂಡ್ ಬಂದಾಗ ಒಂದು ಮೂರ್ನಾಲ್ಕು ಕಡೆ ಶೆಡ್ಡೆಲ್ಲ ವಿಚಾರಿಸಿದಾಗ ಅವರು ಬ್ಯಾಗ್ ಮಾಡ್ಕೊಂಡು ಒನ್ ಟನ್ ಬ್ಯಾಗು, ಎರಡು ಟನ್ ಬ್ಯಾಗ್ ಆ ಥರ ಮಾಡ್ಕೊಂಡಿದ್ದಾಗ ನಮಗೂ ಐಡಿಯಾ ಬರುತ್ತೆ. ಇವಾಗ ಬ್ಯಾಗ್ ಇದ್ದಷ್ಟು ಈಸಿ ಅಲ್ವಾ ಸರ್? ಗುಂಡಿ ತೆಗಿಬೇಕು, ಗುಂಡಿ ತೆಗಿಬೇಕು ಅಂದ್ರೆ ರಿಸ್ಕು, ತಿರ್ಗಾ ಬಗ್ಗಿ ಎಲ್ಲ ತೊಗೋಬೇಕು.
ಹ್ಞೂ
ಇದು ಚೀಲ ಅಂದರೆ ಯಾಕಂದ್ರೆ ಕಟ್ಕೊಬಿಡ್ಬೋದು ಆರಾಮಾಗೆ. ಇಲ್ಲಿ ನೆಳಿಯಲ್ಲ, ಮಳೆ ನೀರು ಬರಲ್ಲ, ಏನು ಬರಲ್ಲ, ಗಾಳಿ ಬತ್ತ ಆಡಲ್ಲ. ಆರಾಮಾಗಿ ಬ್ಯಾಗಲ್ಲಿ ಮಾಡಿಕೊಂಡು ಬ್ಯಾಗಲ್ಲಿ ನಿಮ್ಗೆ ಎಷ್ಟು ದಿವಸ ಬೇಕೋ ಅಷ್ಟು ದಿವಸ ನೀವು ಮೇವು ಹಾಕೋಬೋದು. ಒಂದ್ಸಲ ಏನಪ್ಪ ಅಂದರೆ ನೀವು ಗಾಳಿ ಆಡ್ದಂಗೆ ಎಷ್ಟು ದಿವಸ ಬೇಕಾದ್ರೂ ಮಡಿಕೋಬೋದು ನೀವು, ಏನು ಸ್ಪಾಯ್ಲ್ ಆಗಲ್ಲ.
ಹ್ಞೂ
ಇದು ಏರ್ ತೊಗೊಂಡ್ರೆ ಮಾತ್ರ ಸ್ಪಾಯ್ಲ್ ಆಗೋದು ರಸ್ಮೇವು.
ಇನ್ನು ಸೈಲೇಜ್ ಒಳಗಡೆ ಏನೇನಿದೆ?
ಸೈಲೇಜ್ ಜೋಳ ಇರುತ್ತೆ, ಜೋಳ ಬಿಟ್ಟರೆ ಬೇರೆ ಏನೂ ಹಾಕಲ್ಲ ನಾವು.
ಹ್ಮ್
ಜೋಳ ಮಿಷಿನ ಚಾಪ್ ಕಟ್ರಲ್ಲಿ ಕಟ್ ಮಾಡ್ಕೊಬಿಡ್ತೀವಿ, ನುಣ್ಣಗೆ ಚೀ ಪೀಸ್ ಆಗುತ್ತೆ. ಆ ಪೀಸ್ನ ತೊಗೊಂಬಂದು ಕೂರ್ಬಿಡ್ತೀವಿ.
ಹ್ಮ್
ಒಂದು ಸ್ವಲ್ಪ ಒಂದು ಒಂದು ಲೇಯರ್ ಕೂರ್ತೀವಿ ಇಲ್ಲಿ ಗಂಟ. ತಿರ್ಗಾ ಆದ್ಮೇಲೆ ಬೆಲ್ಲದ ನೀರು ಉಪ್ಪು ನೀರು ಚಿಮ್ಸ್ತೀವಿ. ತಿರ್ಗಾ ಇನ್ನೊಂದು ಲೇಯರ್ ಬರ್ತೀವಿ, ಅದ್ರ ಮೇಲೆ ಬೆಲ್ಲದ ನೀರು ಉಪ್ಪು ನೀರು ಹಾಕ್ತೀವಿ. ನಾವು ಅಷ್ಟೇ ಹಾಕ್ತೀವಿ. ಕೆಲವರು ಮೊಸರು ಹಾಕ್ತಾರೆ, ಹಾಲು ಹಾಕ್ತಾರೆ, ಜೇನುತುಪ್ಪ ಎಲ್ಲ ಹಾಕ್ತಾರೆ. ಸೊ ನಮಗೆ ಇಷ್ಟ ಹಾಕಿದ್ರು ನಡೆಯುತ್ತೆ, ನಮಗೇನು ತೊಂದರೆ ಇರಲ್ಲ. ಬೆಲ್ಲದ ನೀರು ಏನಕ್ಕೆ ಅಂದರೆ ಸಿಹಿ ಅಂಶ ಇರಲಿ ಅಂತ. ಅದು ಒಣಿಕೊಂಡು ಒಣಿಕೊಂಡು ಅಷ್ಟು ಬೆಲ್ಲದ ನೀರು ಇಟ್ಕೊಂಡು ಸಿಹಿ ಆಗಿರುತ್ತೆ. ಸಿಹಿ ಆದಾಗ ಚೆನ್ನಾಗಿ ತಿಂತವೆ ಅಂತ.
ಹ್ಮ್ ಈಗ ಸೈಲೇಜ್ ಹಾಕೋದ್ರಿಂದ ಹಸುಗೆ ಆಗಲಿ ಯಾವಕ್ಕೆ ಬೇರೆ ಪ್ರತಿಯೊಂದು ಪ್ರಾಣಿಗೆ ಆಗಲಿ ಏನಾಗ್ಬೋದು ಅದರಿಂದ? ಸೈಲೇಜಿಂದ ಉಪಯೋಗ ಏನು?
ಸೈಲೇಜ್ ಏನು ಅಂದರೆ ಇವಾಗೆಲ್ಲ ಮಳೆ ಇಲ್ಲ ನಮ್ಮ ಕಡೆ, ಮಳೆ ಬೆಳೆ ಕಮ್ಮಿ ಇದೆ. ಇವಾಗ ಹೊಲ ಚೆಲ್ಕೊಂಡ್ರು ನಮಗೆ ಹುಲ್ಲು ಕಂಡ್ಕೊಳ್ಳೋದು ತುಂಬ ಕಾಸ್ಟ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಅದು ಹುಲ್ಲನ್ನ ಹೊಲ ಕುಯ್ದು ಹೊಲ ರಾಗಿ ಎಲ್ಲ ತಗೊಂಡು ಹುಲ್ಲು ಮಾಡ್ಕೊಂಡು ತುಂಬ ರಿಸ್ಕ್ ಆಗುತ್ತೆ. ಸೊ ಅದಕ್ಕೆ ಬೆಳಗ್ಗೆ ಮಧ್ಯಾಹ್ನ ಮಾತ್ರ ಹುಲ್ಲು ಹಾಕ್ತೀವಿ, ಸಂಜೆ ಟೈಮ್ ಸೈಲೇಜ್ ಹಾಕ್ತೀವಿ. ಸೈಲೇಜ್ ಏನಕ್ಕೆ ಅಂದರೆ ಜೋಳ, ನಮಗೆ ಜೋಳ ಎರಡು ತಿಂಗಳಿಗೆಲ್ಲ ಬೆಳೆ ಬಂದುಬಿಡುತ್ತೆ ನಮಗೆ. ಹೊಲ ಹಂಗಲ್ಲ, ಹೊಲ ನಾವು ರಾಗಿನೇ ಸಪ್ರೇಟ್ ಮಾಡಬೇಕು, ಗರಿಗಳನ್ನೇ ತಗೊ ತಗೊಂಡು ಮಡಿಕೋಬೇಕು. ಜೋಳ ಹಂಗಾರೆ ಏನಿಲ್ಲ, ಒಂದು ಎರಡು ಎಕರೆ ಚೆಲ್ಬಿಡೋದು, ಕಗೊಂಡು ಕಗೊಂಡು ಕುಯ್ಕೊಂಡ್ರೆ ನಮ್ಗೆ ಒಂದು ಎರಡು ಟನ್ ಮಾಡ್ಕೊಂಡ್ರೆ ನಿಮ್ಗೆ ಒಂದು ತಿಂಗಳು ಮೇವಾಗುತ್ತೆ.
ಹ್ಮ್
ಇನ್ ಕೇಸ್ ನಿಮ್ಗೆ ಇಬ್ನಿ ಬಂದರೂ ಆಚೆ ಬಿಡಬೇಕು ಅಂದರೆ ಟೆನ್ಷನ್ ಇರಲ್ಲ ನಿಮಗೆ, ಬಿಡು ರಸ್ಮೆ ಹೋಯ್ತೆ ಆರಾಮಾಗಿ ಹಾಕೋತೀವಿ ಅಂತಲೂ ಹಾಕೋಬೋದು ನೀವು.
ಸೈಲೇಜಿಂದ ಉಪಯೋಗ ಏನು? ಇಳುವರಿ ಜಾಸ್ತಿ ಆಗುತ್ತೆ ಹಾಲಲ್ಲಿ ಉತ್ಪಾದನೆ.
ಇಲ್ಲಿ ಇಳುವರಿ ಏನು ಜಾಸ್ತಿ ಆಗುತ್ತೆ ಅಂದರೆ ಹಸಿನಲ್ಲಿ ಹಾಲು ಜಾಸ್ತಿ ಆಗುತ್ತೆ, ಕುರಿನಲ್ಲಿ ಬಂದರೆ ಇಳುವರಿ ತೂಕ ಬರುತ್ತೆ.
ಹ್ಮ್
ಏನಕ್ಕಂದ್ರೆ ಇದು ಇಲ್ಲೇ ಇರುತ್ತೆ, ಇಲ್ಲೇ ಇರುತ್ತೆ, ಇಲ್ಲ ಆಚೆ ಹೋಗಲ್ಲ, ಇಲ್ಲೇ ತಿನ್ನುತ್ತೆ, ಇಲ್ಲೇ ಮನಿಕೊಳ್ಳುತ್ತೆ. ಇಳುವರಿ ಒಂದು ಟೆನ್ ಟೆನ್ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಬರುತ್ತೆ ನಮಗೆ.
ಇನ್ನು ಇದು ಹೆಚ್ಚಾಗಿ ಕೊಡ್ಬೋದಾ ಇಲ್ಲ ಒಂದು ಪ್ರಮಾಣದಲ್ಲಿ ಕೊಡಬೇಕು?
ಇಲ್ಲ ಸರ್, ಎಲ್ಲ ಲಿಮಿಟಲ್ಲಿ ಕೊಡಬೇಕು. ಇವಾಗ ನಮ್ಮ ಹತ್ರ ಐತೆ ಅಂದರೆ ತುಂಬ ತುಂಬ್ಸೋಕ್ಕಾಗಲ್ವಲ್ಲ, ಅದು ತುಂಬ ತುಂಬಿಸಿದ್ರು ಅರ್ಧ ತಿನ್ನುತ್ತೆ, ಮೇಲೆ ವೇಸ್ಟ್ ಆಗಿಬಿಡುತ್ತೆ.
ಹ್ಮ್
ಅದು ಒಣಿಕತ ಒಣಿಕತ ರೇಜ್ ಕಮ್ಮಿ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ. ಇವಾಗ ರಾಗಿ ಹುಲ್ಲು ಅಂದರೆ ನೀವು ಮತ್ತೆ ಬಿಸಿಲು ವೇಸ್ಟೇಜ್ ಎಲ್ಲ ತೊಗೊಂಡು ಮತ್ತೆ ಬಿಸಿಲು ಒಣಗಾಕ್ಬಿಟ್ಟು ಉಪ್ಪಿನ ನೀರು ಚಿಮ್ಸ್ಬಿಟ್ಟು ಮತ್ತೆ ಹಾಕ್ಬೋದು, ಕರ್ಮ ಕರ್ಮ ಹಂಗಾಗುತ್ತೆ. ಬಟ್ ಇದು ಹಂಗಲ್ಲ, ಇದು ಓಪನ್ ಮಾಡಿ ನೀವು ಒಂದ್ಸಲ ಗೋನ್ಕೆ ಹಾಕಿದ್ರೆ, ನೀವು ಗೋನ್ಕೆ ತುಂಬ ತಿನ್ಲಿಂದ ತುಂಬ ಹಾಕ್ಬಿಟ್ರೆ ತುಂಬ ತಿನ್ನಲ್ಲ ಅದು, ಎಷ್ಟು ಬೇಕು ಅಷ್ಟು ತಿನ್ನುತ್ತೆ.
ಹ್ಮ್
ಮಿಕ್ಕಿದ ಗಾಳಿಗಳಿಗೆಲ್ಲ ಎವಾಪರೇಟ್ ಆಗಿ ಅದು ಏಜ್ ಕಮ್ಮಿ ಆಗ್ತಾ ಬರ್ತಾ ಇದೆ. ಅವಾಗ ತಿರ್ಗಾ ಬಿಸಾಕ್ಲೇಬೇಕು, ತಿಪ್ಪೆಗೆ ಹಾಕಬೇಕು. ಸೊ ಲಿಮಿಟಲ್ಲಿ ಹಾಕಿದಷ್ಟು ತಿಂತಾ ಇರುತ್ತೆ ಚೆನ್ನಾಗಿ.
ಸೈಲೇಜ್ ಬಗ್ಗೆ ಯಾವ ಥರ ಮಾಹಿತಿ ಗೊತ್ತಾಯ್ತು ನಿಮಗೆ?
ಸೈಲೇಜ್ ಬಗ್ಗೆ ನಮ್ಮ ಮುಂಚೆ ಹಿಂಗೆ ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ಸೈಲೇಜ್ ಮಾಡ್ಕೊಂಡ್ರೆ ಯೂಸ್ ಆಗುತ್ತೆ ಹೆಂಗೆ ಹೆಂಗೆ ಅಂತ ಹೇಳ್ತಿದ್ರು. ಒಂದ್ಸಲಿ ನಮ್ಮ ಇಲ್ಲೇ ಪಕ್ಕದಲ್ಲಿ ನಾವು ಅಪ್ಪನ ಫ್ರೆಂಡ್ ಒಬ್ಬರು ತರಿಸಿದ್ರು, ಅವ್ರ ಹತ್ರ ಹೋಗಿ ನೋಡ್ಕೊಂಡಾಗ ಯಾವ ರೀತಿ ಇರುತ್ತೆ ಸೈಲೇಜು, ಹೆಂಗೆ ಮಡಿಕೋಬೋದು, ಏನು ಕಂತೆಂದಲ್ಲಿ ನೋಡಿ ಆಮೇಲೆ ನಾವು ತರ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಫಸ್ಟು ಇದೆಲ್ಲ ಕೊಂಡಿರೋ ಬ್ಯಾಗ್ಗಳಿವು, ಅಂದರೆ ಈ ಥರ ಬ್ಯಾಗಲ್ಲಿ ಕೊಂಡಿರ್ತೀವಿ ನಾವು.
ಹ್ಮ್
ಇವಾಗ ಈ ಥರ ಬ್ಯಾಗ್ನ ಮತ್ತೆ ನೀವು ರೀಯೂಸ್ ಮಾಡ್ಕೋಬೋದು. ಈ ಥರ ಬ್ಯಾಗ್ ನೀವು ತರಿಸ್ಕೊಂಡ್ರೆ ಓಪನ್ ಮಾಡ್ಕೋತೀರಾ, ಓಪನ್ ಮಾಡ್ಕೊಂಡು ಮತ್ತೆ ರೀಯೂಸ್ ಮಾಡ್ಕೋಬೋದು. ಕೆಲವು ಕಡೆ ಉಂಡೆ ಬರುತ್ತೆ, ರೌಂಡ್ ಶೇಪ್ ಉಂಡೆ ಬರುತ್ತೆ, ಅದು ನೀವು ಬಿಚ್ಕೊಬಿಟ್ರೆ ಅಷ್ಟೇ, ಮತ್ತೆ ಯೂಸ್ ಆಗಲ್ಲ ಬ್ಯಾಗ್ ಅದು.
ಹ್ಮ್
ಈ ಬ್ಯಾಗ್ ಅಂದರೆ ಮತ್ತೆ ನಮಗೂ ಮಾಡ್ಕೊಳ್ಳೋಕೆ ಯೂಸ್ ಆಗುತ್ತಲ್ಲ. ಇವಾಗ ನಾವು ಒಂದು ಐದು ಟನ್ ತರಿಸಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಬ್ಯಾಗ್ ಬರುತ್ತೆ ನಮಗೆ. ಇಪ್ಪತ್ತೈದು ಬ್ಯಾಗ್ ಬಂದಾಗ ಮತ್ತೆ ಅದೆಲ್ಲ ಖಾಲಿ ಆದಮೇಲೆ ಮತ್ತೆ ನಾವು ಜೋಳ ಬೆಳ್ಕೊಂಡು ಕಟ್ ಮಾಡ್ಕೊಂಡು ಮತ್ತೆ ನಮ್ಗೆ ಯೂಸ್ ಆಗುತ್ತಲ್ವಾ, ಸಣ್ಣ ಪುಟ್ಟಕ್ಕೆ ಯೂಸ್ ಆಗುತ್ತೆ ಅಂತ ಈ ಥರ ಬ್ಯಾಗ್ ತರ್ಸ್ಕೊಂಡಿದ್ವಿ. ತರ್ಸ್ಕೊಂಡು ಅದಾದಮೇಲೆ ನಾವು ತರ್ಸ್ಕೊಳ್ಳೋಕೆ ನಾವೇ ಟ್ರೈ ಮಾಡೋಣ ಹಂಗೆ ಅಂತ ಈ ಸಲ ಎಲ್ಲ ಟ್ರೈ ಮಾಡ್ಕೊಂಡಿದ್ದೀವಿ ಸರ್.
ಹ್ಮ್ ಸರ್, ಈಗ ಯಾರು ರೈತರುಗಳು ಮಾಡಬೇಕು ಅಂದರೆ ಈಗ ಬ್ಯಾಗು ಎಷ್ಟು ಪ್ರಮಾಣದಲ್ಲಿ ಬೇಕು, ಮತ್ತೆ ಎಷ್ಟೆಷ್ಟು ಜೋಳ ಬೇಕಾಗ್ಬೋದು ಒಂದು ಬ್ಯಾಗಿಗೆ, ಮತ್ತೆ ಎಷ್ಟು ಹಾಲು ಮೊಸರು ಅವೆಲ್ಲ ಹೇಳೋದಲ್ಲ, ಎಷ್ಟೆಷ್ಟು ಬೇಕಾಗ್ಬೋದು ಅದು ಹೇಳಿ.
ಹ್ಞೂ ಹಾಂ ಹ್ಞೂ
ಸ್ಟಾರ್ಟಿಂಗಿಂದ ಈಗ ಮೊದಲನೇ ದಿವಸದಿಂದ ಯಾವ್ಯಾವ ತುಂಬೋದು ಯಾವ ಥರ, ಮತ್ತೆ ಅದನ್ನ ಪ್ಯಾಕ್ ಮಾಡೋದು ಯಾವ ಥರ, ಎಷ್ಟು ದಿವಸ ಮತ್ತೆ ತೆಗಿಬೇಕು?
ಹಾಂ ಇವಾಗ ಸ್ಟಾರ್ಟಿಂಗ್ ಇವತ್ತು ನಾವು ಕುಯ್ಕೊಂಬರ್ತೀವಿ, ಲೇಬರ್ ತೊಗೊಂಡು ಕುಯ್ಕೊಂಡು ಕ್ಲೀನಾಗಿ ಬಂದು ಸುರ್ಕೋತೀವಿ. ತಿರ್ಗಾ ನಾಳೆ ಬೆಳಗ್ಗೆ ಇವತ್ತು ಕುಯ್ಕೊಂಡು ಮುಗಿದೋಯ್ತು, ನಾಳೆ ಬೆಳಗ್ಗೆ ಮಿಷಿನ್ ತೊಗೊಂಡು ಎಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಡು ನೀಟಾಗಿ. ಇವಾಗ ನಮ್ಮದು ನಮಗೇನಪ್ಪ ಅಂದರೆ ನಮ್ಗೆ ತುಂಬ ಜಾಸ್ತಿ ಕುರಿ ಇದೆ, ಅದಕ್ಕೋಸ್ಕರ ಜಾಸ್ತಿ ಟನ್ ಮಾಡ್ಕೊಂಡಿದ್ವಿ. ಕೆಲವ್ರಿಗೆ ಹೆಂಗೆ ಅಂದರೆ ಎರಡು ಟನ್ ಮೂರು ಟನ್ ಹತ್ತು ಹದಿನೈದು ಕುರಿ ಇರೋರು ಒನ್ ಟನ್ ಮಾಡ್ಕೊಂಡ್ರೆ ಆರಾಮಾಗಿ ಅವ್ರು ಮೇಂಟೈನ್ ಆಗುತ್ತೆ.
ಹ್ಮ್
ಹೆಂಗೆ ಕುರಿಬೇಕಂದ್ರೆ ಇದು ಮರಳಿ ಏನು ಇದರಲ್ಲಿ ಏನು ರಿಸ್ಕ್ ಏನಿಲ್ಲ ಸರ್. ನೀವು ಎಷ್ಟು ಬಿಗಿಯಾಗಿ ತುಣಿತೀರೋ ಅಷ್ಟು ಬಿಗಿಯಾಗಿ ಕೂತ್ಕೊಳ್ಳುತ್ತೆ ಇದು.
ಹ್ಞೂ
ನೀವು ತುಂದಷ್ಟು ಚೆನ್ನಾಗಿರುತ್ತೆ ಮೇವು. ಏನು ಚೀಲ ಹೆಂಗೆ ಸ್ವಲ್ಪ ದೊಂಕ ಪಂಕ ಆಗಿರುತ್ತೆ ಅಂದರೆ ಒಂದು ಕಡೆ ನಾವು ಆ ಕಡೆ ಜಾಸ್ತಿ ತುಂದಿಲ್ಲ, ಈ ಕಡೆ ಜಾಸ್ತಿ ತುಂದಿರ್ತೀವಿ, ಆ ಥರ ಸ್ವಲ್ಪ ದೊಂಕ ಪಂಕ ಆಗಿರುತ್ತೆ. ಸ್ಟಾರ್ಟಿಂಗ್ ನಾವು ನಾಲ್ಕು ಟ್ಯಾಗಾಗಿ ಕಟ್ಬಿಡ್ತೀವಿ, ಸುತ್ತ ಸುತ್ತ ಕಟ್ಬಿಟ್ಟು ತುಣಿತೀವಿ, ಅದೊಂದು ಲೆವೆಲ್ಗೆ ಕೂತ್ಕೊಳ್ಳುತ್ತೆ.
ಹ್ಞೂ
ಕೂತ್ಕೊಂಡಾದ್ಮೇಲೆ ಏನೇನು ಬೇಕು ಅದಕ್ಕೆಲ್ಲ ಮೇಲ್ಗಡೆ ಬಿಗಿಯಾಗಿ ಏರ್ ಒಂಚೂರು ಏರ್ ತಗೊಂಡಾಗ ಕಟ್ಬಿಡ್ತೀವಿ.
ಅಂದರೆ ಇದು ಹಾಲು ಮೊಸರು ಅಂದ್ರಲ್ಲ, ಹಾಲು ಅಂತೀನಿ ಮೊಸರು ಇದೆಲ್ಲ ಎಷ್ಟು ಎಷ್ಟು ಪ್ರ
ಹಾಂ, ಹಾಲು ಮೊಸರು ಮೊಸರು ನಾವು ಮೊಸರು ಹಾಕಿಲ್ಲ ಸರ್, ನಾವು ಮೊಸರು ಯಾಕೆ ಟ್ರೈ ಮಾಡಿಲ್ಲ ನಾವು. ಏನಕ್ಕೋಸ್ಕರ ಅಂದರೆ ಮೊಸರು
ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕಾಗುತ್ತೆ? ಈಗ ಬೆಲ್ಲ ಹಾಕ್ತೀನಿ ಅಂದರೆ ಅವೆಲ್ಲ ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಒಂದು ಬ್ಯಾಗಿಗೆ?
ಒಂದು ಒಂದು ಟನ್ನಿಗೆ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬೆಲ್ಲ ಬೇಕು ಸರ್.
ಹ್ಞೂ
ಬೆಲ್ಲದ ನೀರು ಹಾಕೊಂಡು ಕಲ್ಸ್ಕೊಂಡು ಬಿಲ್ಲಾಸ್ ಮಾಡ್ಕೊಂಡಿರ್ತೀವಿ.
ಕಲಸ್ಕೊಂಡು ನೀರು.
ಅದಕ್ಕೇ ಒಂದು ಪ್ಯಾಕೆಟ್ ಉಪ್ಪು ಹಾಕೋತೀವಿ, ದಪ್ಪ ಉಪ್ಪು ಹಾಕೋತೀವಿ.
ಹ್ಞೂ
ಇವಾಗ ಮೊಸರು ಅಂತೆಲ್ಲ ಹೋದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಮೊಸರು ಜೇನುತುಪ್ಪ ಎಲ್ಲ. ಅದಕ್ಕೋಸ್ಕರ ಅದು ಬಳಸಿಲ್ಲ, ಬಳಸ್ದಲ್ಲೇ ಮಾಡಿದ್ವಿ ನಾವು. ಬಳಸ್ತಾ ಮುಂಚೆ ಒಂದು ಬ್ಯಾಗ್ ಮಾಡಿದ್ವಿ, ಚೆನ್ನಾಗಿ ತಿಂದಿದ್ದು, ಏನು ತೊಂದರೆ ವೇಸ್ಟೇಜ್ ಆಗಿರಲಿಲ್ಲ.
ಹ್ಞೂ
ವೇಸ್ಟೇಜ್ ಏನಕ್ಕಾಗುತ್ತೆ ಅಂದರೆ ನಾವು ಹಾಕೋ ಪ್ರಮಾಣ ಮೇಲೆ ಇರುತ್ತೆ ಸರ್. ನೀವು ಸ್ವಲ್ಪ ಒಂದು ಕಮ್ಮಿ ಕುರಿ ಇದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಮೀಡಿಯಮ್ ಹಾಕೊಂಡ್ರೆ ತಿಂತವೆ, ಹೆಚ್ಚಾಗಿ ಹಾಕ್ಬಿಟ್ರೆ ತಿನ್ನೋಕೆ ಹೋಗಲ್ಲ, ಅವು ವೇಸ್ಟ್ ಮಾಡ್ಕೊಬಿಡ್ತವೆ, ಆ ಥರ ಆಗುತ್ತೆ ಸರ್.
ಹ್ಞೂ
ಒಂದು ಕರೆಕ್ಟಾಗಿ ಒಂದು ಟನ್ಗೆ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬೆಲ್ಲ ಬೇಕು, ಒಂದು ಪ್ಯಾಕೆಟ್ ಉಪ್ಪು ಬೇಕು ಸರ್.
ಹ್ಞೂ
ಅದು ನೀವು ಜಾಸ್ತಿ ಉಯ್ಯಂಗಿಲ್ಲ, ನಿಮ್ಗೆ ಎಷ್ಟು ಲಿಮಿಟೆಡ್ ಪ್ರಮಾಣದಲ್ಲಿ ಚುಮಿಸ್ತಾ ಚುಮಿಸ್ತಾ ಹಾಕ್ತಿರ್ಬೇಕು.
ಸುತ್ತ
ಒಂದೊಂದು ಒಂದೊಂದು ಬಕ್ಕೆ ಒಂದೊಂದು ಬೇಷನ್ ತಂದು ಹಾಕ್ತಾ ಇರ್ತೀವಿ, ಒಂದು ಡಬ್ ತಂದು ಹಾಕ್ತೀವಾ, ತಿರ್ಗಿ ಅದ್ರ ಮೇಲೆ ಚುಮ್ಸ್ಬೇಕು, ತಿರ್ಗಿ ಇನ್ನೊಂದು ಡಬ್ ತಂದು ಹಾಕ್ತೀವ, ಸುಮ್ಮನೆ ಚಿಮ್ಸ್ತಾ ಇರಬೇಕು.
ಹ್ಞೂ
ಅದು ಬಾಕ್ಲಿಗೆ ನೀರು ಹಿಂಗೆ ಹಾಕ್ತೀರ ಹಂಗೆ ಚುಮ್ಸ್ಕೊಂಡು ಚುಮ್ಸ್ಕೊಂಡು ಒಂದು ಲೇಯರ್ ಮಾಡ್ಕೋಬೇಕು. ಮೇಲ್ಗಡೆ ಒಂದು ಜಗ್ ತಗೊಂಡು ಸುತ್ತ ಚುಮ್ಸ್ಬೇಕು ಫುಲ್ ಎಲ್ಲ ಆದಮೇಲೆ ತುಂಬಿಸ್ಬಿಟ್ಟು ಬಾಯಿ ಕಟ್ಬಿಟ್ರೆ ಅದ್ರ ಮೇಲೆ ಲೋಡ್ ಹಾಕೋ. ಲೋಡ್ ಏನಕ್ಕೆ ಹಾಕ್ತೀವಿ ಪ್ರಮಾಣ ಅಂದರೆ ನಾವು ತುಂದಿರ್ತೀವಲ್ಲ, ತುಂದಿರೋ ಸಣ್ಣ ಪುಟ್ಟ ಏರ್ ಇರುತ್ತೆ ಬ್ಯಾಗ್ ಒಳಗಡೆ, ಆ ಏರ್ ಆಚೆ ಬರೋಕ್ಕೆ ಇದೆಲ್ಲ ಹಾಕ್ದಾಗ ಏರ್ ಬಂದು ಇಲ್ಲಿ ಇಲ್ಲಿ ಸ್ಟಾಕ್ ಆಗುತ್ತೆ.
ಏರೋಗಿರುತ್ತೆ. ಇದೆಲ್ಲ ಪ್ರೆಸ್ ಮಾಡ್ಬಿಟ್ರೆ ಕ್ಲೀನಾಗಿ ಏರ್ ಎಲ್ಲ ಆಚೆ ಬರುತ್ತೆ.
ಇಲ್ಲಿ ಇಲ್ಲಿರೋ ಏರೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ. ಆಮೇಲೆ ಮತ್ತೆ ಇಳಿಸ್ಬಿಟ್ಟು ಮತ್ತೆ ಆ ಏರ್ನ ಹೋಗಿಸ್ಬಿಟ್ಟು ಮತ್ತೆ ಕಟ್ತೀವಿ ನಾಲ್ಕು ದಿವಸ ಆದಮೇಲೆ.
ಹ್ಞೂ.
ಆವಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಸರ್. ಫಾರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸ್ ಬೇಕೇ ಬೇಕು ಅದು ಕರೆಕ್ಟಾಗಿ ಆಗೋಕ್ಕೆ ಸೈಲೇಜು.